ಕೃಷಿ ಕಾರ್ಯಕ್ಕೆ ಎತ್ತುಗಳಿಲ್ಲದೆ ಜಮೀನಿನಲ್ಲಿ ದೈಹಿಕ ಶ್ರಮದಲ್ಲಿ ಉಳುಮೆ ಮಾಡುತ್ತಿದ್ದ ತಾಲೂಕಿನ ತುಮರಿಕೊಪ್ಪ ಗ್ರಾಮದ ರೈತನಿಗೆ ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಜೋಡಿ ಎತ್ತನ್ನ ಕೊಡಿಸಿ ಮಾನವೀಯತೆ ಮೆರೆದಿದ್ದಾರೆ.
ಕೂಲಿ ಮಾಡ್ಕೊಂಡು ತಿನ್ನೋರು ಬಡವರು, ದನ ಇಲ್ಲ ಏನಿಲ್ಲ. ಇದಕ್ಕೆ ಒಂದು 1.5 ಎಕರೆ ಐತಿ, ಇದಟ್ಟು ಹ್ಯಾಂಗೆ ಮಾಡ್ಕೋತೇವೆ ನೋಡ್ರಿ.
ಹಾಂ. ಯಾಕೆ ಬಾಡ್ಗೆಗಳೇ ಹಚ್ಚಿ ಮಾಡ್ಕೋಬೋದಾಗಿದ್ರಿ?
ಎಲ್ರಿ ಕೈ ಪಡಾಕ್ ಬೇಕಲ್ರಿ ಬಡಿಗಳಕ, ದುಡ್ಕೊಂಡು ತಿನ್ನೋರಿ. ಇದು ಅಟ್ರದಾಗ ವಯಸ್ಸು ಹೋದಾರ ಮುದುಕ ಮುದುಕಿ ಏನು ಮಾಡೋದು ರೀ.
ಹಾಂ.
ಹಿಂಗಾಗಿ ಇದು ಅಟ್ರದಾಗ ರೀ ಗುದ್ದಾಡಿ ನೋಡ್ರಿ.
ಎಷ್ಟು ಎಕರೆ ಹೊಲ ಐತ್ರಿ ಇದು?
ಒಂದು 1.5 ಎಕರೆ ಕಟ್ಟ ಹೆಚ್ಚಾಕತ್ರಿ ಅಟ ಇಷ್ಟೇ ರೀ.
ಹಾಂ.
ಒಬ್ರ ಕೈಗೆ ಇದಟ್ಟು ಮಾಡ್ಕೊಂಡು ಹ್ಯಾಂಗೆ ಕೂಲಿ ಮಾಡ್ಕೊಂಡು ತಿನ್ನೋದು ರೀ. ಹ್ಯಾಂಗೆ ಇದಟ ಮಾಡೋದು ಗೌಂಡಿಯರ ಕೈಯಾಗ ಕೂಲಿ ಮಾಡಕ್ಕೆ ಯಾರು ನಿಮ್ಮಂತಾರ್ದು ಹೋಗೋದು ರೀ ಹ್ಯಾಂಗೆ.
ಹಾಂ. ಹಾಂ. ಹಾಂ.
ತಾಲೂಕಿನ ತುಮರಿಕೊಪ್ಪದ ಗ್ರಾಮದ 62 ವರ್ಷದ ಜಂಬುಲಿಂಗ ಬಸಣ್ಣಪ್ಪ ಅಂಗಡಿ ಹಾಗೂ ಅವರ ಪತ್ನಿ ಸಂಗವ್ವ ಅಂಗಡಿ ಅವರು ಕಳೆದ 5-6 ವರ್ಷಗಳಿಂದ ಎತ್ತುಗಳಿಲ್ಲದ ಕಾರಣ ದೈಹಿಕ ಶ್ರಮ ಬಳಸಿ ಎಡೆಗುಂಟೆ ಹೊಡೆಯುತ್ತಿದ್ದರು. ಇತ್ತೀಚೆಗೆ ಗೋವಿನ ಜೋಳದ ಹೊಲದಲ್ಲಿ ಕೈಗಳಿಂದ ಎಡೆಗುಂಟೆ ಹೊಡೆಯುತ್ತಿದ್ದುದು ಮಾಧ್ಯಮಗಳಲ್ಲಿ ಪ್ರಸಾರವಾಗಿತ್ತು.
ಏನರ ಸಹಾಯ ಮಾಡಿದ್ರೆ ಅಟ ಗಳಿದ್ದಾಗಲಿ ಇವತ್ತು ಏನರ ಗೌರ್ಮೆಂಟ ಬರೋ ಸೌಲಭ್ಯ ಏನಟ ಬರೋಂಗೆ ಆದ್ರೆ ಅನುಕೂಲ ಆಕೈತೆ ರೀ.
ಹಾಂ. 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 ಹ್ಞೂ.
ಜಮಲಿಂಗ ಬಸವಣ್ಣಪ್ಪ ಅಂಗಡಿ ರೀ. ಏನಟ ಗೌರ್ಮೆಂಟ್ ನಿಮ್ಮಂಥವ್ರು ಸಹಾಯ ಮಾಡಿದ್ರೆ ನಮಗೂ ಒಳ್ಳೇದಾಗ್ತೈತೆ ರೀ. ನಾವು ದುಡ್ಕೊಂಡು ತಿನ್ನೋರು ಕೂಲಿ ಮಾಡ್ಕೊಂಡು ಏನಾರ ನಿಮ್ಮ ಶಾಣ್ಯಾರಟ ಜಾಣತನದಟ್ ಉಪಯೋಗ ಮಾಡಿ ನಮ್ಗೆ ಒಟ್ಟು ಸೌಲಭ್ಯ ಸಿಕ್ಕರೆ ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಕೈತೆ ರೀ. ನಮ್ಮದು ತಾಲೂಕು ಕಲಘಟಗಿ, ಸಾಕಿನ ತುಮರಿಕೊಪ್ಪ, ಜಿಲ್ಲಾ ಧಾರವಾಡ.
ಈ ವಿಷಯ ಸಚಿವ ಸಂತೋಷ್ ಲಾಡ್ ಅವರಿಗೆ ತಿಳಿದಿದ್ದೇ ತಡ ಕಲಘಟ್ಟಿಯ ಜಾನುವಾರು ಸಂತೆಯಲ್ಲಿ ಹಳ್ಳಿಕಾರ್ ತಳಿಯ ಈ ಎತ್ತುಗಳ ಬೆಲೆ ಬರೋಬ್ಬರಿ 1.5 ಲಕ್ಷ ರೂಪಾಯಿ ಬೆಲೆಯ ಜೋಡಿ ಎತ್ತು ಖರೀದಿಸಿ ಜಂಬುಲಿಂಗ ಅವರಿಗೆ ಕೊಡಿಸಿದರು. ಸದಾಕಾಲ ಬಡವರ ಶ್ರಮಿಕ ವರ್ಗದವರ ಪಾಲಿಗೆ ಬೆಳಕಾದ ಲಾಡ್ ಕಷ್ಟದಲ್ಲಿದ್ದವರಿಗೆ ಎಂದಿಗೂ ಕೈಬಿಟ್ಟವರಲ್ಲ. ದುಡಿಯುವ ವರ್ಗದ ಮೇಲಂತೂ ಅವರಿಗೆ ಎಲ್ಲೆಲ್ಲದ ಪ್ರೀತಿಯೇ, ಕರುಣೆಯ ಸಾಕ್ಷಿಯೇ ಕೃಷಿಕನೊಬ್ಬನಿಗೆ ಜೋಡೆತ್ತು ಕೊಡಿಸಿದ್ದು. ಸಚಿವರ ಈ ಕರುಣೆ ಕಾಳಜಿಗೆ ಅಪಾರ ಪ್ರಶಂಸೆ ವ್ಯಕ್ತವಾಗಿದ್ದು, ನೇಗಿಲ ಯೋಗಿಯ ಕಷ್ಟಕ್ಕೆ ಮಿಡಿದಿದ್ದಕ್ಕೆ ರೈತ ದಂಪತಿ ಸಚಿವರಿಗೆ ಧನ್ಯವಾದಗಳನ್ನ ಹೇಳಿದ್ದಾರೆ. ಸಚಿವ ಲಾಡ್ ಅವರು ಎತ್ತುಗಳನ್ನ ಕೊಡಿಸಿದ್ದಕ್ಕೆ ರೈತ ಜಂಬುಲಿಂಗ ಅವರು ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಬಡವನ ಕಷ್ಟ ಅರಿತ ಸಚಿವರು ನಮ್ಮ ನೋವಿಗೆ ಸ್ಪಂದಿಸಿದ್ದಾರೆ. ನಾವು ಕಷ್ಟ ಪಡುತ್ತಿದ್ರು ಯಾರೂ ನೆರವಾಗಿರಲಿಲ್ಲ. ಇದೀಗ ಎತ್ತುಗಳನ್ನ ಕೊಡಿಸಿ ಕೃಷಿ ಕಾರ್ಯಕ್ಕೆ ನೆರವಾಗಿದ್ದಾರೆ. ಸಚಿವರನ್ನ ನಾವು ಜೀವ ಇರುವವರೆಗೆ ಸ್ಮರಿಸುತ್ತೇವೆ ಎಂದು ಹೇಳಿದ್ದಾರೆ. 9 Live News, Kalghatgi.